ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನಾ ಹಾಗೆ ಅನ್ನಭಾಗ್ಯ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿನ್ನೆಯಿಂದ TV ಮಾಧ್ಯಮಗಳಲ್ಲಿ ತುಂಬಾ ನ್ಯೂಸ್ ಆಗ್ತಾ ಇದೆ, ತುಂಬಾ ವೈರಲ್ ಆಗ್ತಾ ಇದೆ. 5 ತಿಂಗಳಿಂದ ಅನ್ನಭಾಗ್ಯ ಯೋಜನಾ ಹಣ ಬಂದಿಲ್ಲ, ಹಾಗೆ 3-4 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ ಅಂತೇಳ್ಬಿಟ್ಟು ಇಲ್ಲಿ ಮಹಿಳೆಯರು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಸುದ್ದಿ ಸರ್ಕಾರಕ್ಕೂ ಕೂಡ ತಲುಪಿ ಇವಾಗ ಸರ್ಕಾರದಿಂದನೂ ಕೂಡ CM Siddaramaiah sir ಅವರು ಕೂಡ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಜೊತೆಗೆ DCM ಆದಂಥ DK Shivakumar sir ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ KH Muniyappa sir ಅವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಹಣನ ಯಾವಾಗ ರಿಲೀಸ್ ಮಾಡ್ತಾ ಇದ್ದಾರೆ, ಇವಾಗ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅಷ್ಟು ಕಂತಿನ ಹಣನೂ ಕೂಡ ಒಟ್ಟಿಗೆ ರಿಲೀಸ್ ಮಾಡ್ತಾರಾ, ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆಯಿಂದ ನೀವು ನೋಡಿರ್ಬೋದು ನ್ಯೂಸ್ಗಳಲ್ಲಿ, TV ಮಾಧ್ಯಮಗಳಲ್ಲಿ ಈ ಮಾಹಿತಿ ತುಂಬಾ ವೈರಲ್ ಆಗ್ತಾ ಇದೆ. ಇಲ್ಲಿ TV ಮಾಧ್ಯಮದವರು ಪ್ರತಿಯೊಬ್ಬರ ಹತ್ರನೂ ಮಹಿಳೆಯರ ಹತ್ರ ಹೋಗಿ ಕೇಳ್ತಾ ಇದ್ದಾರೆ, ನಿಮಗೆ ಅನ್ನಭಾಗ್ಯ ಯೋಜನಾ ಹಣ ಬರ್ತಾ ಇದೆಯಾ, ಗೃಹಲಕ್ಷ್ಮಿ ಯೋಜನಾ ಹಣ ಬರ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಅವರು ಮಹಿಳೆಯರು ನಮಗೆ 5 ತಿಂಗಳಾಯಿತು ಅನ್ನಭಾಗ್ಯ ಯೋಜನಾ ಹಣ ಬಂದಿಲ್ಲ, 3-4 ತಿಂಗಳಾಯಿತು ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ ಅಂತೇಳ್ಬಿಟ್ಟು ಅವರು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ ಮೋಸ ಮಾಡಬಾರ್ದು, ಅವರೇ ಕೊಡ್ತೀವಿ ಅಂತೇಳ್ಬಿಟ್ಟು ಈ ರೀತಿ ಮೋಸ ಮಾಡ್ತಾರಾ? ನಾವು ನಂಬ್ಕೊಂಡಿದ್ದೀವಿ, ಇದೇ ದುಡ್ಡನ್ನು ನಂಬ್ಕೊಂಡಿದ್ದೀವಿ, ನಮಗೆ ಜೀವನಕ್ಕೆ ಆಗ್ತಾಯಿತ್ತು, ಜೊತೆಗೆ ಹಾಸ್ಪಿಟಲಿಗೆ ಆಗ್ತಾಯಿತ್ತು, ಮೆಡಿಸನ್ಗೆ ಆಗ್ತಾಯಿತ್ತು, ಮಕ್ಳ ಖರ್ಚಿಗೆ, ಸ್ಕೂಲು ಕಾಲೇಜಿಗೆ ಹೋಗೋ ಮಕ್ಳುಗಳಿಗೆ ಖರ್ಚಿಗೆ ಕೊಡೋದಕ್ಕೆ, ಏನಾದರೂ ತೊಗೊಳ್ಳೋದು ಖರ್ಚಿಗೆ ಆಗ್ತಾಯಿತ್ತು. ಸೊ ಇವಾಗ 4 ತಿಂಗಳಾಯಿತು, 4 ತಿಂಗಳಿಂದ ಹಣನೇ ಕೊಡ್ತಾ ಇಲ್ಲ ಇವರು ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇಲ್ಲ, ಅದ್ರ ಬಗ್ಗೆ ಏನಾದರೂ ತಿಳಿಸ್ಬೇಕಲ್ವಾ ಅಂತೇಳ್ಬಿಟ್ಟು ಮಹಿಳೆಯರು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವಾಗ ನೀವಾಗ ನೀವೇ ಮನೆ ಬಾಗಿಲಿಗೆ ಬಂದು ನಾವು ಬಡವರ ಪರವಾಗಿದ್ದೀವಿ, ನಾವು ಪ್ರತಿ ತಿಂಗಳು ಕೂಡ 2-2 ಸಾವಿರ ಕೊಡ್ತೀವಿ ನಿಮಗೆ, ಗೃಹಲಕ್ಷ್ಮಿ ಯೋಜನಾ ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ನೀವೇ ಹೇಳಿ, ನೀವೇ ಇವಾಗ 3 ತಿಂಗಳಿಗೆ ಒಂದ್ಸರಿ 4 ತಿಂಗಳಿಗೆ ಒಂದ್ಸರಿ ಕೊಡ್ತಾ ಇದ್ದೀರಲ್ಲ, ನೀವು ಮೊದಲು ಹೇಳಿದ್ರಾ 3 ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು? ಇಲ್ಲ ತಾನೇ, ಪ್ರತಿ ತಿಂಗಳು 2-2 ಸಾವಿರ ಕೊಡ್ತೀವಿ ಅಂತ ಹೇಳಿದ್ರಿ ತಾನೇ, ಅದೇ ರೀತಿಯಾಗಿ ನಡ್ಕೋಬೇಕಲ್ವಾ ಅಂತ ಹೇಳ್ಬಿಟ್ಟು ಮಹಿಳೆಯರು ಕೂಡ ಇಲ್ಲಿ ಸರ್ಕಾರನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ಹೇಳಿದ್ರಾ ಕೊಡುವಾಗ ಸ್ಟಾರ್ಟಿಂಗ್ 3 ತಿಂಗಳಿಗೆ ಒಂದ್ಸರಿ 4 ತಿಂಗಳಿಗೆ ಒಂದ್ಸರಿ ನಾವು ಕೊಡ್ತೀವಿ ಅಂತ? ಇಲ್ಲ ತಾನೇ, ಪ್ರತಿ ತಿಂಗಳು ಅಂದರೆ ತಿಂಗಳ 2-2 ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು, ನೀವು ಎಲ್ಲಿ ಹೇಳಿದಾಗ ಎಲ್ಲಿ ನಡ್ಕೋತಿದ್ದೀರಾ ಅಂತ ಹೇಳ್ಬಿಟ್ಟು ಮಹಿಳೆಯರು ತುಂಬಾ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದೆಲ್ಲ ಕೂಡ ಸರ್ಕಾರಕ್ಕೂ ಕೂಡ ಗೊತ್ತಾಗಿ ಇವಾಗ ನಿನ್ನೆ CM Siddaramaiah sir ಅವರು ಕೂಡ ಅಪ್ಡೇಟನ್ನು ಕೊಟ್ಟರು. ಅತಿ ಶೀಘ್ರದಲ್ಲಿ ಅಂತಂದರೆ ಇವತ್ತೇ ಹೋಗಿ ಹಣನ ಬಿಡುಗಡೆ ಮಾಡಿಸ್ತೀನಿ ಅಂತೇಳ್ಬಿಟ್ಟು ತಿಳಿಸಿದ್ರು. ಅಂತಂದರೆ ಅವರು ಇದು ನನ್ನ ಗಮನಕ್ಕೆ ಬಂದಿಲ್ಲ, ಇವಾಗ ನಾನು ಬೇಗ ಬಿಡುಗಡೆ ಮಾಡಿಸ್ತೀನಿ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು DK Shivakumar sir ಅವರು ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಇಲ್ಲ ಹೌದು, 3 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ, 5 ತಿಂಗಳಿಂದ ಅಕ್ಕಿ ಹಣನೂ ಕೂಡ ಬಂದಿಲ್ಲ, ಎಲ್ಲ ಕೂಡ ಬರುತ್ತೆ, ವೆಯ್ಟ್ ಮಾಡಿ, ನಾವು ಹೇಗೆ ಹೇಳಿದ್ದೀವೋ ಅದೇ ರೀತಿಯಾಗಿ ನಡ್ಕೋತೀವಿ, ಯಾವುದೇ ಕಾರಣಕ್ಕೂ ಕೂಡ ಯಾವ ಯೋಜನೆಗಳನ್ನು ಕೂಡ ಬಂದ್ ಮಾಡೋ ಮಾತೇ ಇಲ್ಲ ನಮ್ಮ ಸರ್ಕಾರದಲ್ಲಿ, ನಮ್ಮ ಸರ್ಕಾರ ಇರೋವರೆಗೂ ಕೂಡ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು DK Shivakumar sir ಅವರು ಕೂಡ ಭರವಸೆನ ಕೊಟ್ಟರು.
ಅಂದರೆ ಇಲ್ಲಿ ಕೊಡ್ತೀವಿ ಅಂತೇಳಿ ಭರವಸೆನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರಿಗೂ ಕೂಡ ಭಯ ಬೇಡ, ಸ್ವಲ್ಪ ಲೇಟ್ ಆದರೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ವಾ. ಅಂದರೆ ಈ ಆಲ್ಮೋಸ್ಟ್ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅಪ್ಡೇಟನ್ನು ಕೊಟ್ಟರು, ಅತಿ ಶೀಘ್ರದಲ್ಲಿ ಹಣನ ಬಿಡುಗಡೆ ಮಾಡ್ತೀವಿ, ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಪಂಚಾಯಿತಿ ವ್ಯಾಪ್ತಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಇವಾಗ ಪ್ರೋಸೆಸ್ಸನ್ನು ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಮೊದಲು ಏನಾಗ್ತಿತ್ತು ಅಂದರೆ ಡೈರೆಕ್ಟಾಗಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಾ ಇತ್ತಲ್ವ. ಸೊ ಇವಾಗ ಆ ಪ್ರೋಸೆಸ್ ಚೇಂಜ್ ಆಗಿ ಹಣಕಾಸು ಇಲಾಖೆಯಿಂದ ಡೈರೆಕ್ಟ್ ಪಂಚಾಯತಿಗೆ ಬರುತ್ತೆ, ಪಂಚಾಯತಿಯಿಂದ ನೆಕ್ಸ್ಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ, ಅಲ್ಲಿಂದ ಅವರು ಟ್ರೆಜರಿ ಕೊಡ್ತಾರೆ, ಅಲ್ಲಿಂದ DBT ಬಂದು ಫಲಾನುಭವಿಗಳ ಖಾತೆಗೆ ಬರುತ್ತೆ. ಸೊ ಈ ಒಂದು ಪ್ರೋಸೆಸ್ ಚೇಂಜ್ ಆಗಿರೋದ್ರಿಂದ, ಈ ತಿಂಗಳು ಹೊಸದಾಗಿರೋದ್ರಿಂದ ಇದು ಸ್ವಲ್ಪ ಡಿಲೇ ಆಗ್ತಾ ಇದೆ. ಈ ಎಲ್ಲ ಪ್ರೋಸೆಸ್ಸು ಮುಗಿದು ನಿಮಗೆ ಹಣ ಎಲ್ಲ ಕ್ಲಿಯರ್ ಆಗಬೇಕು, ಹಣ ಎಲ್ಲ ಬರಬೇಕು ಅಂದರೆ ಆಲ್ಮೋಸ್ಟು ಈ ತಿಂಗಳು ಮುಗಿಬೇಕು ಅಂತ ತಿಳಿಸಿದ್ದಾರೆ. ಅಂದರೆ ಅವರು ಡೈರೆಕ್ಟಾಗಿ ಹೇಳಿಲ್ಲ ಈ ತಿಂಗಳು ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಇಂಡೈರೆಕ್ಟಾಗಿ ಇವರು ಈ ರೀತಿಯಾಗಿ ಹೇಳಿದ್ದು. ಆಲ್ಮೋಸ್ಟು ನಿಮಗೆ ಈ ತಿಂಗಳಲ್ಲಿ ಸಿಗೋದಿಲ್ಲ, ಮುಂದಿನ ತಿಂಗಳೇ ಒಟ್ಟಿಗೆ ಹಾಕ್ತೀವಿ 6,000 ಅನ್ನೋ ಕೂಡ ಒಂದು ಮಾತನ್ನು ತಿಳಿಸಿದ್ದಾರೆ ಅವರು. ನೋಡೋಣ ಈ ತಿಂಗಳಾದರೂ ಕೊಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು, ಕೊಟ್ಟರೆ ನಿಜವಾಗ್ಲೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ಈ ಹಣಕ್ಕೆ ಎಷ್ಟೋ ಜನ ಡಿಪೆಂಡ್ ಆಗಿದ್ದಾರೆ, ಅವರೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆಲ್ಮೋಸ್ಟ್ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ, ಮಾರ್ಚ್ ಮೊದಲನೇ ವಾರದಲ್ಲಿ 10ನೇ ತಾರೀಕಷ್ಟರಲ್ಲಿ ಮೇ ಬಿ 3 ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡೋ ಚಾನ್ಸಸ್ ಇದೆ. ನೋಡೋಣ, ವೆಯ್ಟ್ ಮಾಡೋಣ. ಅಟ್ಲೀಸ್ಟ್ 3 ಕಂತಿಂದಾದರೂ ಕೂಡ ಮಾಡಲಿಲ್ಲ ಅಂದರೆ 2 ಕಂತಿಂದಾದರೂ ಕೂಡ ಮಾಡಿದರೆ ಎಷ್ಟೋ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು TV ಮಾಧ್ಯಮದವರು ಪ್ರತಿಯೊಬ್ಬರು ಮಹಿಳೆಯರ ಹತ್ರ ಹೋಗಿ ಕೇಳ್ತಾ ಇದ್ದಾರಲ್ವಾ. ಸೊ ಇದು ಒಂದು ರೀತಿನಲ್ಲಿ ನೋಡಿದರೆ ಎಲ್ಲೋ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವಾಗ ಎಲೆಕ್ಷನ್ ಆಗಿದ್ದ ಟೈಮಲ್ಲಿ ಅವಾಗೂ ಕೂಡ 3 ತಿಂಗಳು ಹಣ ಪೆಂಡಿಂಗ್ ಆಗಿತ್ತು. ಆಗೂ ಕೂಡ TV ಮಾಧ್ಯಮದವರೆಲ್ಲ ಹೋಗಿ ಆ ಫಲಾನುಭವಿಗಳ ಹತ್ರ ಕೇಳಿದಾಗ ಅವ್ರ ಮಹಿಳೆಯರ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ರು. ಹಾಗೆ ವಿರೋಧ ಪಕ್ಷದವರು ಕೂಡ ಅದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾಯಿದ್ರು. ಸೊ ಅದೆಲ್ಲ ಸರ್ಕಾರ ಪರಿಗಣನೆಗೆ ತಗೊಂಡು ತುಂಬ ಬೇಗ ಹಣನ ರಿಲೀಸ್ ಮಾಡಿದ್ರಲ್ವಾ. ಸೊ ಇವಾಗೂ ಕೂಡ ಪ್ರತಿಯೊಬ್ಬರು ಈ ರೀತಿ ಬೈತಾ ಇರೋದು, ಈ TV news ಅವ್ರು ಹೋಗಿ ಕೇಳ್ತಾ ಇರೋದ್ರಲ್ಲಿ ಏನು ತಪ್ಪೇನಿಲ್ಲ ಅನಿಸುತ್ತೆ. ಹೇಗೆ ಫಲಾನುಭವಿಗಳಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲ ಸರ್ಕಾರಕ್ಕೆ ಮುಟ್ಟಿ ಅವ್ರು ಅತಿ ಶೀಘ್ರದಲ್ಲಿ ಬೇಗ ಹಣನ ಬಿಡುಗಡೆ ಮಾಡ್ತಾರೆ. ಇವಾಗ TV ನ್ಯೂಸಲ್ಲಿ ಏನು ಕೇಳಿಲ್ಲ, ಇವಾಗ ಜನಗಳು ಯಾರ ಹತ್ರ ಕೇಳ್ತಾರೆ ಹೇಳಿ? ಕೇಳಬೇಕಂತಂದರೆ ಎಲ್ಲೋ ಕೇಳಬೇಕು. ಈಗ ಈ ಕರ್ನಾಟಕವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಲ್ಲಿ ಹೋಗಿ ಕೇಳೋಕ್ಕಾಗುತ್ತೆ? ಅಲ್ಲಿ ಹೋಗಿ ಕೇಳಿದರೆ ಇನ್ನೂ ಸರ್ಕಾರದಿಂದ ಹಣ ಬಂದಿಲ್ಲ, ಬಂದಾಗ ಬಿಡುಗಡೆ ಮಾಡ್ತೀವಿ ಹೋಗಿ ಅಂತೇಳ್ಬಿಟ್ಟು ತಿಳಿಸ್ತಾರೆ. ಅವ್ರು ಎಲ್ಲಿ ಹೋಗಿ ಕೇಳೋಕ್ಕಾಗುತ್ತೆ? ಸೊ ಈ ಒಂದು ಮಾಧ್ಯಮದ ಮುಖಾಂತರ ಮಹಿಳೆಯರು ತಮ್ಮ ಆಕ್ರೋಶನ ವ್ಯಕ್ತಪಡಿಸಿದರೆ ಮಾತ್ರನೇ ಅದು ಸರ್ಕಾರಕ್ಕೆ ತಲುಪುತ್ತೆ. ಸರ್ಕಾರ ಅವಾಗ ಎಚ್ಚೆತ್ಕೊಂಡು ತುಂಬ ಬೇಗ ಹಣನ ಬಿಡುಗಡೆ ಮಾಡ್ತಾರೆ. ಒಂದು ರೀತಿಯಲ್ಲಿ ಇವಾಗ ಮಾಧ್ಯಮದವರು ಹೋಗಿ ಫಲಾನುಭವಿಗಳ ಹತ್ರ ಕೇಳ್ತಾ ಇರೋದು ನಿಜವಾಗ್ಲೂ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು, ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಅವರು ಕೇಳೋದ್ರಿಂದನೇ ಅದು ಸರ್ಕಾರಕ್ಕೆ ತಲುಪಿ ಸರ್ಕಾರನೂ ಕೂಡ ಜನಗಳು ಈ ರೀತಿ ಎಲ್ಲ ನಮ್ಮ ಮೇಲೆ ಅಭಿಪ್ರಾಯ ತಿಳ್ಕೊತಾ ಇದ್ದಾರೆ. ಯಾಕಂದರೆ ನೆಕ್ಸ್ಟ್ ಎಲೆಕ್ಷನ್ ಬಂದೇ ಬರುತ್ತಲ್ವ, ಮತ್ತೆ ನೆಕ್ಸ್ಟ್ ಎಲೆಕ್ಷನಲ್ಲಿ ನಮ್ಮನ್ನು ನಂಬೋದಿಲ್ಲ. ಹಾಗಾಗಿ ಬೇಗನಾದರೂ ಹಾಕಬೇಕು ಅನ್ನೋ ಒಂದು ಥಾಟ್ ಆದರೂ ಕೂಡ ಅವ್ರಿಗೆ ಬಂದು ಬೇಗ ಹಣನ ಬಿಡುಗಡೆ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದು ಒಂದು ರೀತಿಯಲ್ಲಿ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಈ ರೀತಿ ಕೇಳ್ತಾ ಇರೋದು. ಆಲ್ಮೋಸ್ಟ್ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ಅಷ್ಟೇ, KH Muniyappa sir ಅವರು ಕೂಡ 2 ತಿಂಗಳದ್ದಷ್ಟೇ ಕೊಡಬೇಕು ಅಂತ ಹೇಳ್ತಾರೆ. ಅವರಿಗೆ ಗೊತ್ತಿರಲ್ವ ಎಷ್ಟು ತಿಂಗ್ಳಿಗೆ ಬಿಡುಗಡೆ ಮಾಡಬೇಕಂತ ಹೇಳ್ಬಿಟ್ಟು. ಇಲ್ಲಿ ಸಾಕಷ್ಟು ಜನಕ್ಕೆ 5 ತಿಂಗಳ ಹಣ ಬರಬೇಕು, ಕೆಲವರಿಗೆ 4 ತಿಂಗಳ ಹಣ ಬರಬೇಕು. ಇವಾಗೇನೋ ಸೆಪ್ಟೆಂಬರ್ ಅಕ್ಟೋಬರ್ದು ರೀಸೆಂಟಾಗಿ ಬಿಡುಗಡೆ ಮಾಡಿದರು. ಇನ್ನು ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ 4 ತಿಂಗಳ ಹಣನ ಕೊಡಬೇಕಾಗುತ್ತೆ. ಆದರೆ ಅವರು 2 ತಿಂಗಳದ್ದು ಮಾತ್ರ ಅಂತಲೇ ತಿಳಿಸ್ತಾ ಇದ್ದಾರೆ. ಸೊ ಮಾಡ್ತಾರೆ ಅನಿಸುತ್ತೆ 4 ತಿಂಗಳದ್ದು. ಇವಾಗೇನೋ ಒಂದು 3-4 ದಿನದಿಂದ ಅಕ್ಟೋಬರ್ ತಿಂಗಳ ಹಣ ಎಲ್ಲರ ಖಾತೆಗಳಿಗೂ ಕೂಡ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇದೆ, ತುಂಬ ಸ್ಪೀಡ್ ಇಲ್ಲ, ತುಂಬ ಸ್ಲೋ ಆಗಿ ಬರ್ತಾ ಇದೆ. ಅದು ಕೂಡ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸರ್ ಅವರು ತಿಳಿಸಿದ್ದಾರೆ. ಇಷ್ಟು ದಿನ ನನ್ನ ಗಮನಕ್ಕೆ ಬಂದಿರಲಿಲ್ಲ, ಸೊ ಇವಾಗ ನನ್ನ ಗಮನಕ್ಕೆ ಬಂದಿದೆ ಅಂದರೆ ನಾನು ಖಂಡಿತವಾಗ್ಲೂ ಬೇಗ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆದಷ್ಟು ಬೇಗ ಬಿಡುಗಡೆ ಮಾಡಿಸಿದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕಂದರೆ ಫಲಾನುಭವಿಗಳ ಪೇಷನ್ಸ್ನ ಚೆಕ್ ಮಾಡ್ತಾ ಇದ್ದಾರೆ ತುಂಬಾ. ಇವ್ರು ಇದೇ ರೀತಿಯಾಗಿ ಇನ್ನೊಂದು 2 ತಿಂಗಳು ಹೀಗೆ ಮಾಡಿಬಿಟ್ರೆ ಜನಗಳ ಮಹಿಳೆಯರೇ ಪ್ರತಿಭಟನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಈಗ ಸ್ವತಃ ನೀವೇ ಹೇಳಿದ್ರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಯಾಕೆ ಕೊಡ್ತಾ ಇಲ್ಲ, ಕೊಡಿ ಅಂತ ಹೇಳ್ಬಿಟ್ಟು ಪ್ರತಿಭಟನೆಯೂ ಕೂಡ ಮಾಡೋ ಚಾನ್ಸಸ್ಗಳು ಇರುತ್ತೆ. ಸೊ ಹಾಗಾಗಿ ಬಹುಶಃ ಮಾಡ್ಬೋದು. ಈ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನಾ ಬರೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಹೇಳಿದಾರಲ್ವ, ಇದೆಲ್ಲ ಪ್ರೋಸೆಸ್ ಮುಗಿಯೋದಕ್ಕೆ ಈ ತಿಂಗಳು ಮುಗಿಬೇಕಂತ ಹೇಳ್ಬಿಟ್ಟು. ಹಾಗಾಗಿ ಆಲ್ಮೋಸ್ಟು ತಿಂಗಳ ಮೊದಲನೇ ವಾರದಲ್ಲಿ ಬಹುಶಃ ಬರ್ಬೋದು ಅನಿಸುತ್ತೆ. ಅವರು ಮುಂದಿನ ತಿಂಗಳಿಗೆ 4 ತಿಂಗಳ ಹಣನ ಕೊಡಬೇಕಾಗುತ್ತೆ. ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ 4 ತಿಂಗಳ ಹಣನ ಮುಂದಿನ ತಿಂಗಳಲ್ಲಿ ಕೊಡಬೇಕಾಗುತ್ತೆ. ಬಹುಶಃ 3 ಕಂತಿನ ಹಣನ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಷ್ಟು ಮಾಡಲಿಲ್ಲ ಅಂತಂದರೆ 2ಆದರೂ ಮಾಡಿದರೆ ಎಷ್ಟೋ ಒಳ್ಳೆಯದು. ಎರಡೂ ಕೂಡ ಮಾಡೋಕ್ಕಾಗಲಿಲ್ಲ ಅಂದರೆ ಕೊನೆಯ ಪಕ್ಷ ಒಂದು ಕಂತಾದರೂ ಕೂಡ ಕೊಟ್ಟರೆ ಸ್ವಲ್ಪನಾದರೂ ಸಮಾಧಾನ ಆಗುತ್ತೆ ಫಲಾನುಭವಿಗಳಿಗೆ ಅಂತಲೇ ಹೇಳ್ಬೋದು. ಇದಿಷ್ಟು ನಿನ್ನೆ ಲೇಟೆಸ್ಟಾಗಿ ಬಂದಿರುವಂಥ ಅಪ್ಡೇಟ್ ಆಗಿರುತ್ತೆ. ಇವಾಗ ನ್ಯೂಸ್ಗಳಲ್ಲಿ, TV ಮಾಧ್ಯಮಗಳಲ್ಲಿ ಇವಾಗೂ ಕೂಡ ತುಂಬಾ ವೈರಲ್ ಆಗಿ ತೋರಿಸ್ತಾ ಇದ್ದಾರೆ ಈ ಅನ್ನಭಾಗ್ಯ ಯೋಜನಾ ಹಣ ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅನ್ನೋದು ಏನು ಅನ್ನೋದನ್ನೋದು ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ thanks.